ಫ್ರೆಂಡ್ಸ್ ನೋಡ್ರಿ, ಇವತ್ತು ಮರಿಪಾಡ್ಯ ದಿವಸ, ಅಮಾವಾಸ್ಯೆ ದಿವಸ ನಮ್ಮದು ಪಳಾರ ಇರ್ತೈತಿ, ಕಳಸ ಇಟ್ಟಿರ್ತೀವಲ್ಲ. ಮತ್ತು ಪಾಡ್ಯ ದಿವಸ ಗೋಧಿ ಪಾಯಸ, ಅನ್ನ ಸಾರು ಇರ್ತೈತಿ, ಬದ್ನಿಕಾಯಿ ಪಲ್ಯ. ಇವತ್ತು ಮರಿಪಾಡ್ಯ ದಿವಸ ಕಡುಬು, ಅನ್ನ ಸಾರು, ಬದ್ನಿಕಾಯಿ ಪಲ್ಯ ಇರ್ತೈತಿ. ನೈವೇದ್ಯ ಕೊಟ್ಟು ಬರಕ್ಕೆ ಹೋಗ್ಯಾರ. ಎರಡು ದಿವ್ಸನೂ ನೈವೇದ್ಯ ಕೊಡಬೇಕು. ಪಾಡ್ಯ ದಿವ್ಸನೂ ಕಾಳಮ್ಮ ಕೊಡಬೇಕು, ಮರಿ ಪಾಡ್ಯ ದಿವಸ ಹನುಮಪ್ಪ ಕೊಡಬೇಕು. ನಾನು ಪಾಡ್ಯ ದಿವಸ ಒಂದು ಸ್ವಲ್ಪ ಮಾಡೋಕ್ಕಾಗಲಿಲ್ಲ ವಿಡಿಯೋ, ಸಾರಿ. ಸ್ವಲ್ಪ ಮಾಡೀನಿ ಅಷ್ಟೇ. ಸಾಯಂಕಾಲ ಹನುಮಪ್ಪಂದು ಇದನ್ನ ಹೇಳಕತ್ತಿದ್ರು, ಅವಾಗಷ್ಟೇ ಮಾಡಿದ್ನೆ ಪಾಡ್ಯ ದಿವಸ. ಇವತ್ತು ಮರಿ ಪಾಡ್ಯ ದಿವಸ ಹನುಮಪ್ಪನ ಜಾತ್ರೆ ಇಲ್ಲೆಲ್ಲ ಈ ಕಡೆ ಸೈಡ್ ಕೊಪ್ಪಳ, ಈ ಕಡೆ ಸೈಡೆಲ್ಲ ಚೆನ್ನಾಗಾಗತ್ತೆ. ನಾಷ್ಟ ಮಾಡಬೇಕು, ಇನ್ನು ನಾವು ಮಾಡಿಲ್ಲ. ಈಗ ಹೋಗಿ ನೈವೇದ್ಯ ಕೊಡಕ್ಕೆ ಹೋಗ್ಯಾರ. ನೈವೇದ್ಯ ಕೊಟ್ಟು ಬಂದು ಆಮ್ಯಾಗ ನಾಷ್ಟ ಮಾಡೋದು. ವರ್ಣಿಕನು ಈಗ ಎದ್ಲು, ಎದ್ದು ಸ್ನಾನ ಮಾಡಿ ನಾಷ್ಟ ತಿಂದು ಕುತ್ಕೊಂಡ್ಲು. ಈಗ ನಾವು ಕುತ್ಕೊಂಡಿವಿ, ಇನ್ನು ಮಾಡಬೇಕು ನಾಷ್ಟ. ಮತ್ತು ಫ್ರೆಂಡ್ಸ್, ಹೆಂಗೆ ಅನಿಸತ್ರಿ ವಿಡಿಯೋ ಹೇಳ್ರಿ. ಲೈಕ್ ಮತ್ತು ಶೇರ್ ಕಮೆಂಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮ್ಲಿಯವರಿಗೆ ಕಳಿಸ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ನನಗೂ. ಹಾಯ್ ಫ್ರೆಂಡ್ಸ್, ನಾನು ನೋಡ್ರಿ ಈಗ ಊಟ ಮಾಡಿದ್ನ್ಯಾ. ಇವರು ಎಲ್ಲರೂ ಹೊರಗಡೆ ಹೋಗ್ಯಾರ, ನಮ್ಮ ಅತ್ತೆ ನಮ್ಮ ಮೌನಿಕಾ ಆಂಟಿ ಇದಾರು. ನೋಡ್ರಿ, ನಮ್ಮ ಹಬ್ಬ ಹಿಂಗೆ ಒಂದು ಐದು ದಿವ್ಸ ಇರ್ತೈತಿ. ಕಳಸ ಇಟ್ಟಿರ್ತೀವಲ್ಲ, ಅದಕ್ಕೆ ಚೆನ್ನಾಗಾಗತ್ತಾ. ಮತ್ತು ಇವತ್ತು ಹನುಮಪ್ಪನ ತೇರು. ನಾ ಬೆಳಗ್ಗೆ ಹೇಳ್ದಂಗೆ ಮಡಿ ತೇರು ಎಳ್ದಾರ ಈಗ, ಮತ್ತು ದೈವದ ತೇರು ಈಗ ಸಾಯಂಕಾಲ ಎಳಿತಾರ. ಚೆನ್ನಾಗತ್ತಿಲ್ಲಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ರೆಡಿಯಾಗಿ ನಾನು ಜಾತ್ರೆಗೆ ಅಂತಂದು ಹಾಗೆ ಸಣ್ಣ ಸಿಂಪಲ್ ಸೀರೆ ಉಟ್ಕೊಂಡಿನಿ. ನೋಡ್ರಿ ಈಗ ಹನುಮಪ್ಪನ ತೇರಿದು. ವಾಣಿಕಾ ಕೆಮ್ಮಾಗೈತಿ, ಒಂದು ಸ್ವಲ್ಪ ಡಿಸ್ಟರ್ಬ್ ಆಕತಿ, ಸಾರಿ. ಚೆನ್ನಾಗಿ ಮಾಡ್ತಾರ್ರಿ ಜಾತ್ರೆಯಲ್ಲಿ. ಒಂದೊಂದು ಕಡೆ ಒಂದೊಂದು ಥರ ಅಲ್ಲ. ನೋಡ್ರಿ ತೇರು ಬರೋದು ಚೆನ್ನಾಗಿ ಮಾಡ್ತಾರ ಎಲ್ಲ. ಹನುಮಪ್ಪ ಎಲ್ಲರಿಗೂ ಆಶೀರ್ವಾದ ಇರಲಿ.
ಫುಲ್ ಗಲಾಟೆ ಇರ್ತೈತಿ, ಗಲ್ ಗಲಾಟೆ ಇದ್ದೇ ಇರ್ತೈತಿ. ಎಲ್ಲ ಕಡೆಯಿಂದನೂ ಬರ್ತಾರ ಕೊಪ್ಪಳದವರು ಅಷ್ಟು ನೋಡ್ರಿ. ಮತ್ತೆ ಫ್ರೆಂಡ್ಸ್, ಹೆಂಗೆ ಅನ್ಸುತ್ತೆ ನಿಮ್ಮ ವಿಡಿಯೋ? ತಪ್ಪಾದ್ರೆ ಹೇಳ್ರಿ. ಯಾರಾದರೂ ಕಮೆಂಟ್ ಮಾಡಿದರೆ ಡಿಲೀಟ್ ಮಾಡಬೇಡ್ರಿ, ಡಿಲೀಟ್ ಮಾಡಿರಿ, ಕಮೆಂಟ್ ಮಾಡಿ. ಮತ್ತೆ ಫ್ರೆಂಡ್ಸ್,
ಕರೆಂಟ್ ಹೋಯ್ತು.
ಇವತ್ತು ಕಡುಬು ಮಾಡಿ ನೈವೇದ್ಯ ಕೊಟ್ಟು ಬಂದ್ವಿ ನೋಡ್ರಿ. ಏಳುವರೆ ಆಗೈತಿ, ಬರಕತ್ತನ ಈಗ ಒಪ್ಪಿಸು. ನಾನು ಇಲ್ಲಿಗೆ ಮುಗಿಸೀನಿ.